ವಿದ್ಯುಕ್ತ ಚಾಲನೆಯನ್ನ ನೀಡೋದಕ್ಕೆ ನಮ್ಮ ಮುಖ್ಯ ಅತಿಥಿಗಳನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತಾ ಇದ್ದೀವಿ.
ಇಲ್ಲಿಗೆ ನಮ್ಮನ್ನು ಕರೆದಿದ್ದಕ್ಕೆ ನಿಮ್ಮೆಲ್ಲ ಪ್ರೊಡಕ್ಷನ್ನು ಮತ್ತು ಪ್ರೊಡ್ಯೂಸರು, ಡೈರೆಕ್ಟ್ರು ಮತ್ತು ಆ್ಯಕ್ಟರ್ಸು ಎಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಕೂಡ ಮುಖ್ಯವಾಗಿ ಮಾಧ್ಯಮ ಮಿತ್ರರಿಗೆ ಕೂಡ, ಏಕೆಂದರೆ ನಿಮ್ಮ ಸಹಕಾರ ಈ ಚಿತ್ರರಂಗಕ್ಕೆ ಭಾಳ ಪ್ರಮುಖವಾದಂಥದ್ದು. ಎಷ್ಟರ ಮಟ್ಟಿಗೆ ನೀವು ಇವರಿಗೆ ಪ್ರಾಮುಖ್ಯತೆ ಕೊಡ್ತೀರೋ, ಪಬ್ಲಿಸಿಟಿ ಕೊಡ್ತೀರೋ, ಅಷ್ಟು ಸಿನಿಮಾ ಇವತ್ತೊಂದು ದಿವಸ ಒಂದು ಒಳ್ಳೆಯ ಮಾರ್ಗದಲ್ಲಿ ಸಾಗಲಿಕ್ಕೆ ಸಾಧ್ಯ. ಇವತ್ತು ಚಿತ್ರರಂಗ ಅನ್ ನಾವು ಅಂದ್ಕೊಂಡಂಗಿಲ್ಲ, ತುಂಬ ಮುಂದಿದೆ. ಮುಂದೆ ಅಂತಂದರೆ ತುಂಬ ಮುಂದೆ ಹೋಗಿದೆ. ಇದರಲ್ಲಿ ಎರಡೇ ಇಲ್ಲ, ಸೋಲು ಗೆಲುವು ಎರಡೇ ಇರೋದು. ಇದರಲ್ಲಿ ಗೆದ್ದರೆ ಅವನು ಬದುಕ್ದ, ಸೋತ್ರೆ ಅವನು ಸತ್ತ, ಎರಡೇ. ಅದರಿಂದ ಇದು ಪರ್ ಪರ್ಟಿಕ್ಯುಲರ್ ಆಗಿ ಇವತ್ತು ನಮ್ಮ ಮಂಡ್ಯ ಹುಡುಗ ಅಖಿಲೇಶು ಇವತ್ತೊಂದು ದಿವಸ ಒಂದು ಹೊಸದಾಗಿ ಹೊಸ ಸಿನಿಮಾಕ್ಕೆ ಬಾ ಮೇಲೆ ಒಂದು ಪ್ರಯೋಗ ಮಾಡಬೇಕು ಅಂತ ಮಾಡಿ ಒಂದು ಸಿನಿಮಾ ತೆಗಿತಾ ಇದ್ದಾರೆ. ನಿಜವಾಗ್ಲೂ ಅವರಿಗೆ ನಾನು ಅಭಿನಂದನೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಶಶಿಕುಮಾರ್ ಅವರು ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೀನಿ ನಾನು. ಸೊ ಇಂಥ ಒಬ್ಬ ದೊಡ್ಡ ನಟನ ಮಗನಾಗಿ, ಗೊತ್ತಾಯ್ತಾ, ಶಶಿಕುಮಾರ್ ಮಗ ಶಶಿಕುಮಾರ್ಗಿಂತ ಸಕ್ಸಸ್ ಆಗಬೇಕು ನೀವು. ಯಾಕೆ ಅಂತ ಅಂದರೆ ಈ ಚಾರ್ಮಿಂಗ್ ಹೀರೋ ಅಂದರೆ ನಿಮ್ಮಪ್ಪ ನಮಗೆಲ್ಲ ಒಂಥರ ಆದರ್ಶ ಅವತ್ತೊಂದು ದಿವಸ, ಗೊತ್ತಾಯ್ತಾ? ಹಾಗೆ ನಾವು ರಾಜಕೀಯದಲ್ಲೂ ಕೂಡ ನಾವು ಭಾಳ ಸ್ನೇಹಿತರುಗಳು. ಹಂಗಾಗಿ ಸೊ ಟೆಲಿಕಾಸ್ಟು ಈ ಸಿನಿಮಾ ಸಕ್ಸಸ್ ಆಗಿ ನಿಮ್ಮ ಅಪ್ಪನಿಗೆ ಏನಾದರೂ ನೀನು ನೆಮ್ಮದಿ ಕೊಡಬೇಕು ಅಂತ ಅಂತಂದರೆ ನೀನು ಚೆನ್ನಾಗಿ ಹೀರೋ ಆಗಿ ಸಕ್ಸಸ್ ಆಗ್ಬೇಕು ನೀವು, ಭಾಳ ಇಂಪಾರ್ಟೆಂಟ್ ಅದು. ಅದರಿಂದ ಅದಾಗಲಿ. ಸೊ ಬೆಸ್ಟ್ ವಿಶಸ್ ನಮ್ಮ ಕಡೆಯಿಂದ ಎಲ್ಲ ಥರ ಸಹಕಾರ, ನಿಮ್ಗೆ ಯಾವಾಗ ಕರೆದ್ರು ನಾವು ಜೊತೇಲಿ ಇರ್ತೀವಿ. ಸೊ ಅದರಿಂದ ಒಳ್ಳೇದಾಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ. ಇದು ಸ್ವಲ್ಪ ಕನ್ಫ್ಯೂಷನ್ ಇದೆ, ಇದು ಲವ್ ಸ್ಟೋರಿನ ಅಥವಾ ಆ್ಯಕ್ಷನ್ ಮೂವಿನ ಅನ್ನೋದು. ಅದು ಹಂಗಿರಬೇಕು ಯಾವಾಗ್ಲೂ ಕೂಡ, ಏಕೆಂದರೆ ಆ ಥೀಮು ಕಥೆನ ಹೇಳ್ಬಿಡ್ಬಾರ್ದು, ಸ್ವಲ್ಪ ಡೌಟಲ್ಲಿ ಇಟ್ಟಿರ್ಬೇಕು ಯಾವಾಗ್ಲೂ. ಸ್ವಲ್ಪ ಕ್ಯೂರಿಯಾಸಿಟಿ ಬಿಲ್ಡ್ ಆದ್ರೇ ಅದಕ್ಕೆ ಮಜಾ ಇರುತ್ತೆ. ರಾಶಿ ಅನ್ನೋದು ಒಂಥರ ಒಂದು ಕಡೆ ಮಾಸು ಆಗುತ್ತೆ, ಒಂದು ಕಡೆ ಲವ್ವು ಆಗುತ್ತೆ, ಎಲ್ಲನೂ ಆಗುತ್ತೆ. ಸೊ ಅದರ ಮಿಕ್ಸ್ಡ್ ಒಂದು ಇದಿದೆ ಅಂತ ನನಗನ್ಸುತ್ತೆ. I don't know, director has to say what is next ಅಂತ. But it is a good title, good, congratulations, all the best.
ಇದು ಚಂದ್ರು ಬಂದು ಹೆಂಗೆ ರಾಜ್ಯಸಭಾ ಎಂ ಪಿ ಆದ್ರು ಅಂತ ಒಂದು ಸಸ್ಪೆನ್ಸ್ ಒಂದು ಇದರಲ್ಲಿತ್ತು. So is feeling the same this thing ಅಂತ ಹೇಳಿದ ಚಂದ್ರು. ಏನ್ Chandru, you never expect that will become Rajya Sabha M P ಅಲ್ವಾ?
Correct correct. ಫಸ್ಟ್ ಟೈಮ್ ಆದಾಗ ನನಗೆ ಗೊತ್ತಿರಲಿಲ್ಲ ಆಗ್ತೀನಿ ಅಂತ.
ಹಾಂ.
ನಾನು I was trying for M L C, then I become a Rajya Sabha member first time. ಬನ್ನಿ ಅಗೈನ್ ಸೆಕೆಂಡ್ ಟೈಮ್ ಈಗ ಸಿಕ್ಸ್ ಮಂತ್ಸ್ ಬ್ಯಾಕು ಮತ್ತೆ ಆದೆ. ಅದಾದಮೇಲೆ ಮತ್ತೆ ವರ್ಕಿಂಗ್ ಪ್ರೆಸಿಡೆಂಟು, ಈಗ ಡಿ ಕೆ ಶಿವಕುಮಾರ್ ಬಿಟ್ಟರೆ ನೆಕ್ಸ್ಟ್ ನಾನು ಸ್ಟೇಟ್ಗೆ ವರ್ಕಿಂಗ್ ಪ್ರೆಸಿಡೆಂಟು. ಸೊ ಹಿಂಗೆ ಆಗ್ತಾ ಇದೆ. ಹಾಗೆ ನಿಮ್ಮದು ಫಿಲಮ್ ಒಂದಾದ್ಮೇಲೆ ಒಂದು ಆಗ್ತಾ ಇರಲಿ. ಶಶಿಕುಮಾರ್ ಅವರು ನಾವು ಭಾಳ ಆತ್ಮೀಯರು, ಆತ್ಮೀಯರು ಅಂದರೆ ಭಾಳನೇ ಆತ್ಮೀಯರು ನಾವು. ಸೊ ಹಂಗಾಗಿ ಸಿನಿಮಾ ಇದರಲ್ಲಿ ಫೀಲ್ಡಲ್ಲಿ ಶಶಿಕುಮಾರ್ ಅವ್ರಿಗೆ ಅದು ಆಕ್ಸಿಡೆಂಟ್ ಆಗಿರಲಿಲ್ಲ ಅಂದರೆ ಇವತ್ತು ಎಲ್ಲಿ ಹೋಗ್ಬೇಕಾಯ್ತೋ ಗೊತ್ತಿಲ್ಲ ನನಗೆ, ಗೊತ್ತಾಯ್ತಾ? ಬಟ್ ಅದೊಂದು ಅನ್ಫಾರ್ಚುನೇಟ್ ಅದೊಂದು ಇದರಿಂದ. But of course is a good ಏನೋ ಹ್ಯೂಮನ್ ಬೀಯಿಂಗ್. ಭಾಳ ಒಳ್ಳೆ ಹಾರ್ಟು, ಯಾರಿಗೂ ಇದು ಮಾಡೋದಿಲ್ಲ. ಭಾಳ ವರ್ಷಗಳ ನಮ್ಮ ಇಬ್ಬರ ಸಂಬಂಧ. ಸೊ ಅದನ್ನ ನೋಡಿದ್ದೀವಿ. Is a very good hearted person. ದೇವ್ರು ಒಳ್ಳೇದು ಮಾಡ್ತಾನೆ. ಅದಕ್ಕೆ ಅವ್ರ ಮಗನಿಗೆ ಏನೇನು ನಾ ಸಾಧಿಸ್ಬೇಕು ಅಂತಿದ್ರೋ ಅಷ್ಟು ಅವ್ರ ಮಗನಲ್ಲಿ ನೋಡಲಿ ಅನ್ನೋದು ನನ್ನ wishes.
Thank you very much.
Thank you sir, thank you. So ಖುಷಿ ಆಯ್ತು.